ಯಶ್ ಹುಟ್ಟುಹಬ್ಬದಂದು ಸೀಮೆ ಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದ ಅವರ ಅಭಿಮಾನಿ ravi ಇಂದು ಚಿಕಿತ್ಸೆ ಫಲಕಾರಿಯಾಗದೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ. ravi ಸಾವಿನ ಕುರಿತು ಮಾತನಾಡಿರುವ ravi ತಂದೆ ರಾಮಣ್ಣ, ಸಿನಿಮಾ ನಟನ ಮೇಲಿನ ಅಭಿಮಾನಕ್ಕಾಗಿ ಯಾವ ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ಳುವ ಕೆಲಸಕ್ಕೆ ಮುಂದಾಗಬಾರ್ದು. ನಮ್ಮ ಕುಟುಂಬಕ್ಕೆ ರವಿಯೇ ಆಧಾರವಾಗಿದ್ದ. ಒಂದು ದಿನವೂ ಮನೆಯಲ್ಲಿ ಕುಳಿತವನಲ್ಲ, ಯಾರು ಏನೇ ಕೆಲಸ ಹೇಳಿದ್ರೂ ಹೋಗಿ ಮಾಡುತ್ತಿದ್ದ ಅಂತ ಭಾವುಕರಾಗಿ ಹೇಳಿದ್ದಾರೆ. ravi ಕಳೆದ ಐದು ವರ್ಷಗಳಿಂದ ಯಶ್ ಅವರ ಅಪ್ಪಟ ಅಭಿಮಾನಿಯಾಗಿದ್ದ. ನಿನ್ನೆ ಯಶ್ ನೋಡೋಕೆ ಅವರ ಮನೆಗೆ ಹೋಗಿದ್ದ ಈ ವೇಳೆ ಆತ್ಮಹತ್ಯೆಗೆ ಯತ್ನಿಸಿದ್ದ. ನಿನ್ನೆ ಸಂಜೆ ಆಸ್ಪತ್ರೆಗೆ ಹೋದಾಗ ಯಶ್ ಬರ್ತಾರಾ, ಅವರಿಗೆ ನಾನು ವಿಶ್ ಮಾಡ್ಬೇಕು ಅಂತ ಹೇಳ್ತಿದ್ದ. ಪಾಪ ಅವರೇನು ಮಾಡ್ತಾರೆ, ಎಲ್ಲ ನಮ್ಮ ಮಗನದ್ದೇ ತಪ್ಪು, ಇನ್ನೇನು ಹುಷಾರಾಗ್ತಾನೆ ಅಂದ್ಕೊಳ್ಳುವಷ್ಟರಲ್ಲಿ ಸತ್ತು ಹೋಗಿದ್ದಾನೆ ಅಂತ ಕಣ್ಣೀರಿಟ್ಟಿದ್ದಾರೆ. ಇನ್ನು ರವಿಯನ್ನ ನೋಡಲು ಸ್ವತಃ ಯಶ್ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಅಂಬರೀಷ್ ನಿಧನದ ಹಿನ್ನೆಲೆ ಈ ವರ್ಷ ಹುಟ್ಟುಹಬ್ಬ ಆಚರಿಸುವುದು ಬೇಡ ಎಂದು ಸ್ವತಃ ಯಶ್ ಅಭಿಮಾನಿಗಳಲ್ಲಿ ಮನವಿ ಮಾಡಿಕೊಂಡಿದ್ರು. ಹೀಗಾಗಿ ಇಂದು ಯಶ್ ಮನೆಯಲ್ಲಿ ಇರಲಿಲ್ಲ. ಬಟ್ ಯಶ್ ಅವರನ್ನ ನೋಡಲು ಬಂದ ಅಭಿಮಾನಿ ತನ್ನ ಅತಿರೇಕದ ಅಭಿಮಾನಕ್ಕೆ ಸೋತಿದ್ದಾನೆ. ಇನ್ನು ಯಶ್ ಅವರ ಹೊಸಕೆರೆಹಳ್ಳಿಯ ನಿವಾಸದ ಎದುರು ಆತ್ಮಹತ್ಯೆ ಪ್ರಯತ್ನ ನಡೆದಿತ್ತು.